ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಎನ್ ಎಚ್ ಹಾಸ್ಪಿಟಲ್ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರವನ್ನು ಇದೇ ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕನ್ನಂದು ಏರ್ಪಡಿಸಲಾಗಿದೆ. ಈ ಶಿಬಿರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಕೂಡ ನಡೆಯಲಿದೆ. ಈ ಶಿಬಿರದಲ್ಲಿ B P, G R B S, echo, E C G, B M D, eye test, dental checkup, P F T ಯನ್ನ ಈ ಶಿಬಿರದಲ್ಲಿ ತಪಾಸಣೆ ಮಾಡಲಾಗ್ತದೆ. ಈ ಶಿಬಿರಕ್ಕೆ ಮಂಡ್ಯ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕೂಡ ಆಗಮಿಸಿ ಉಚಿತವಾಗಿ ನಡೆಯುವಂತಹ ಈ ಶಿಬಿರದಲ್ಲಿ ಪಾಲ್ಗೊಂಡು ತಪಾಸಣೆ ಮಾಡಿಕೊಳ್ಬೇಕು ಅಂತೇಳಿ ಕೇಳ್ಕೊತೇನೆ. ಇದರ ಜೊತೆಗೆ ಯಾರು ಸಂಘದಲ್ಲಿ ಡೈರಿ ಪಡೆದಿಲ್ವೋ ಬಂದಂಥವರು ಕೂಡ ಸಂಘದಲ್ಲಿ ಡೈರಿ ನೀಡಲಾಗ್ತದೆ, ಅದನ್ನು ಕೂಡ ಪಡ್ಕೊಬೇಕು ಅಂತೇಳಿ ಈ ಮೂಲಕ ನಮ್ಮ ಮಂಡ್ಯ ಜಿಲ್ಲಾ ಪತ್ರಕರ್ತರಿಗೆ ತಿಳಿಸಲು ಬಯಸುತ್ತೇನೆ.